ಪ್ರಬಂಧ ಮಣ್ಣಿನ ಸಂರಕ್ಷಣೆ. ಪೀಠಿಕೆ. ಭೂಮಿಯ ಮೇಲ್ಪದರವನ್ನು ಮಣ್ಣು ಎಂದು ಕರೆಯುತ್ತೇವೆ. ಮಣ್ಣು ನಮ್ಮ ಜೀವನದ ಆಧಾರ. ಬೆಳೆ ಬೆಳೆಯಲು, ಆಹಾರ ಉತ್ಪಾದನೆಗೆ, ಪರಿಸರ ಸಮತೋಲನ ಕಾಪಾಡಲು ಮಣ್ಣಿನ ಪಾತ್ರ ಅತ್ಯಂತ ಮುಖ್ಯವಾದದ್ದು. ಮಣ್ಣು ಇದ್ದರೆ ಮಾನವ ಇರುವುದು, ಮಣ್ಣು ಹಾಳಾದರೆ ಮಾನವನ ಬದುಕು ಕಷ್ಟ ಎಂಬ ಮಾತು ಇದಕ್ಕೆ ಸಾಕ್ಷಿ. ಆದ್ದರಿಂದ ಮಣ್ಣಿನ ಸಂರಕ್ಷಣೆ ಪ್ರತಿಯೊಬ್ಬರ ಜವಾಬ್ದಾರಿ. ವಿವರಣೆ: ಮಣ್ಣು ಸೃಷ್ಟಿಯ ಕೊಡುಗೆಗಳಲ್ಲಿ ಒಂದು. ಇದು ಮಾನವನ ಸರ್ವತೋಮುಖ ಬೆಳವಣಿಗೆಗೆ ಮತ್ತು ಆರೋಗ್ಯಕರ ಸಮಾಜಕ್ಕೆ ಮಣ್ಣಿನ ಸಂರಕ್ಷಣೆ ಅತ್ಯಗತ್ಯವಾಗಿದೆ. ಕೃಷಿ, ಅರಣ್ಯ, ನೀರು, ಜಾನುವಾರು, ಪರಿಸರ ಇವುಗಳೆಲ್ಲವೂ ಮಣ್ಣಿನ ಮೇಲೆ ಅವಲಂಬಿತವಾಗಿವೆ. ಆಹಾರ, ಬಟ್ಟೆ, ಆಶ್ರಯ ಈ ಮೂರು ಮೂಲಭೂತ ಅಗತ್ಯಗಳನ್ನು ಪೂರೈಸುವಲ್ಲಿ ಮಣ್ಣು ಅತ್ಯಂತ ಪ್ರಮುಖ ಪಾತ್ರ ವಹಿಸುತ್ತದೆ. ಇಂದಿನ ದಿನಗಳಲ್ಲಿ ಮಣ್ಣು ಹಲವು ಕಾರಣಗಳಿಂದ ಹಾಳಾಗುತ್ತಿದೆ. ಅರಣ್ಯನಾಶ, ಅತಿಯಾದ ಕೃಷಿ ರಾಸಾಯನಿಕ ಗೊಬ್ಬರ, ಕೀಟನಾಶಕಗಳ ಅತಿಯಾದ ಬಳಕೆ, ಭೂಮಿಯ ಅತಿಯಾಗಿ ತೋಡುವಿಕೆ, ಅತಿವೃಷ್ಟಿ, ಅನಾವೃಷ್ಟಿ, ತ್ಯಾಜ್ಯ ವಸ್ತುಗಳನ್ನು ಸುಡುವುದರಿಂದ, ಪ್ಲಾಸ್ಟಿಕ್ನಂತಹ ವಸ್ತುಗಳು ಮಣ್ಣಿನಲ್ಲಿ ಸೇರುವುದರಿಂದ ಇತ್ಯಾದಿಗಳಿಂದ ಮಣ್ಣಿನ ಗುಣಮಟ್ಟ ಕಡಿಮೆಯಾಗುತ್ತಿದೆ. ಇದರಿಂದ ಭೂಮಿ ಬರಡು ಭೂಮಿಯಾಗುವ ಅಪಾಯವಿದೆ. ಆದ್ದರಿಂದ ಮಣ್ಣನ್ನು ಸಂರಕ್ಷಿಸುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ಮಣ್ಣಿನ ಸಂರಕ್ಷಣೆಗಾಗಿ ಕ್ರಮಗಳು: ಮರಗಳನ್ನು ನೆಡುವುದು, ಸಾವಯವ ಕೃಷಿ, ಬೆಳೆ ಪರಿವರ್ತನೆ, ಮಳೆ ನೀರು ಸಂಗ್ರಹಣೆ, ಮಣ್ಣು ಕೊಚ್ಚಿ ಹೋಗದಂತೆ ಬದುಗಳ ನಿರ್ಮಾಣ ಮಾಡುವುದು, ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡುವುದು.
ಈ ಕ್ರಮಗಳನ್ನು ಅನುಸರಿಸುವ ಮೂಲಕ ಮಣ್ಣಿನ ಸಂರಕ್ಷಣೆ ಮಾಡಬಹುದಾಗಿದೆ. ಉಪಸಂಹಾರ: ಮಣ್ಣಿನ ಸಂರಕ್ಷಣೆ ಪರಿಸರ ಸಂರಕ್ಷಣೆಯಷ್ಟೇ ಮುಖ್ಯವಾದುದು. Mannu ಜೀವಿಗಳ ನೆಲೆ. ಅದನ್ನು ಕಾಪಾಡಿದರೆ ಮಾತ್ರ ಮಾನವನ ಜೀವನ ಸುರಕ್ಷಿತ. ನಮ್ಮ ಮುಂದಿನ ಪೀಳಿಗೆಯ ಭವಿಷ್ಯ ಮಣ್ಣಿನ ಮೇಲೆ ನಿಂತಿದೆ. ಪ್ರತಿಯೊಬ್ಬರೂ ತಮ್ಮ ಹೊಣೆಗಾರಿಕೆಯನ್ನು ನೆರವೇರಿಸಿದರೆ ಭೂಮಿ ಸದಾಕಾಲ ಹಸಿರಾಗಿರುತ್ತದೆ. ಪ್ರಕೃತಿ ತಾಯಿಯ ಈ ಅಮೂಲ್ಯ ಸಂಪತ್ತನ್ನು ಮುಂದಿನ ಪೀಳಿಗೆಗೂ ಉಳಿಸಿಕೊಡುವುದು ನಮ್ಮ ಕರ್ತವ್ಯವಾಗಿದೆ.